ಬಿಹಾರದಲ್ಲೂ ಮತಗಳ್ಳತನಕ್ಕೆ ಪೂರ್ವ ತಯಾರಿಗಳು ನಡೆದಿವೆ. ಆದರೆ ಬಿಹಾರದಲ್ಲಿ ಮತ ಕದಿಯೋದಕ್ಕೆ ನಾವು ಬಿಡೋದೇ ಇಲ್ಲ. ಬಿಹಾರದ ಮುಂಗೇರ್ನಲ್ಲಿ rahul gandhi ಆರೋಪ ಇದು. ಬಿಹಾರದಲ್ಲಿ ಮಳೆಯಲ್ಲಿಯೇ ಸಿಡಿಲಿನ ಭಾಷಣವನ್ನು ಮಾಡಿರೋದು rahul gandhi. ಜೋರು ಜೋರಾಗಿ ಭಾಷಣ rahul ಗಾಂಧಿಯದ್ದು ಬಿಹಾರದಲ್ಲಿ. ಪ್ರತಿ ರಾಜ್ಯದಲ್ಲಿ ಮೋದಿ, ಬಿಜೆಪಿ ಆಯೋಗ ಒಟ್ಟಾಗಿ ಮತಗಳ್ಳತನವನ್ನು ಮಾಡ್ತಾ ಇವೆ. ಮತಗಳ್ಳತನವು ದೇಶದ ಸಂವಿಧಾನದ ಮೇಲಿನ ದೊಡ್ಡ ದಾಳಿ ಇದು, ದೊಡ್ಡ ದಾಳಿ ಇದು. ಮೋದಿ ಅದಾನಿ ಒಟ್ಟಿಗೆ ಜನರ ದನಿ ಹತ್ತಿಕ್ಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಶಕ್ತಿ ಸಂವಿಧಾನವನ್ನು ಮುಟ್ಟಲು ಸಾಧ್ಯವಿಲ್ಲ. ಲೋಕಸಭಾ ಫಲಿತಾಂಶ ತಿರುಚಿರುವುದು ನನಗೆ ಖಾತ್ರಿಯಾಗಿದೆ. ಬಿಜೆಪಿ ಚುನಾವಣಾ ಆಯೋಗ ಒಟ್ಟಾಗಿ ಮತಗಳ್ಳತನ ಮಾಡಿವೆ. ಲೋಕಸಭೆಯಲ್ಲಿ ವೋಟ್ ಮಾಡದವರು ವಿಧಾನಸಭೆಯಲ್ಲಿ ಮಾಡಿದ್ದಾರೆ. ಎಲ್ಲ ಮತಗಳು ಬಿಜೆಪಿ ಮೈತ್ರಿಕೂಟಕ್ಕೆ ಹೋಗಿವೆ. ಮುಂಬೈನ ಒಂದೊಂದು ವಿಧಾನಸಭೆ ಕ್ಷೇತ್ರದಲ್ಲಿಯೂ ಕೂಡ ಈ ಸತ್ಯ ಹೊರಬಂದಿತು. ಬಿಹಾರದಲ್ಲೂ ಅದೇ ರೀತಿ ಮಾಡೋದಕ್ಕೆ ಸಿದ್ಧತೆಗಳು ಆಗ್ತಾ ಇದೆ, ಪ್ರಿಪ್ರೇಷನ್ಸ್ ನಡೀತಾ ಇದೆ ಅದಕ್ಕೆ ಅಂತ. ಆದರೆ ಬಿಹಾರದಲ್ಲಿ ಒಂದೇ ಒಂದು ಮತ ಕದ್ದಿದ್ದಕ್ಕೆ ನಾವು ಬಿಡಲ್ಲ ಅಂತ ಹೇಳಿ rahul gandhi ಮಾತಾಡಿದ್ದಾರೆ.
Vote चोर, वोट चोर, वोट चोर, ये दो नारे हैं। एक हमें रोजगार चाहिए, दूसरा वोट चोर गद्दी छोड़। आप सब यहां आए, बारिश में आए, धूप में आए, इसके लिए दिल से आपका धन्यवाद। और जो india गठबंधन के नेता हमारे साथ हजारों किलोमीटर चल रहे हैं, इन सबको मैं धन्यवाद करना चाहता हूं। vote chori नहीं होने देंगे, vote chori.
Rahul Gandhi ಮತ ಕಳ್ಳತನ ಆರೋಪದ ಬಗ್ಗೆ ಎಸ್ಐಟಿ ತನಿಖೆಗೆ ಒತ್ತಾಯ ಮಾಡಲಾಗಿದೆ. ಎಸ್ಐಟಿ ತನಿಖೆ ನಡೆಸುವಂತೆ ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಸ್ಐಟಿ ಆಗಬೇಕು, ಅದನ್ನು ರಚನೆ ಮಾಡಬೇಕು ಅಂತೇಳಿ ಈ ಅರ್ಜಿ ಸಲ್ಲಿಕೆ ಆಗಿದೆ. ಕಾಂಗ್ರೆಸ್ ಸದಸ್ಯ ರೋಹಿತ್ ಪಾಂಡೆ ಈ ಅರ್ಜಿ ಸಲ್ಲಿಸಿರೋದು. ಅರ್ಜಿಯನ್ನು ವಾರದ ಒಳಗಡೆ ವಿಚಾರಣೆಗೆ ಒಳಪಡಿಸಬಹುದು. ರೋಹಿತ್ ಪಾಂಡೆ ಲೋಕಸಭೆ ಚುನಾವಣೆಯಲ್ಲಿ ಮತಗಳುವಾಗಿದೆ ಎಂಬ ಆರೋಪವನ್ನು rahul gandhi ಆಗಸ್ಟ್ 7ನೇ ತಾರೀಕು ಮಾಡಿದ್ರು. ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿದ್ರೆ ಎಸ್ಐಟಿ ರಚನೆ ಮಾಡಿ ಅಂತ ಸುಪ್ರೀಂ ಕೋರ್ಟನ್ನು ಕೇಳಿಕೊಂಡಿರೋದು.